ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆ ರುದ್ರಾಣಿ ಮತ್ತೆ ರಾಹುಲ್ ಇಬ್ರು ಸೇರಿ ಸ್ಕೆಚ್ ಹಾಕ್ತಾ ಇರ್ತಾರೆ. ಈ ತರ ಎಲ್ಲರ ಹತ್ರ ಅನ್ನಿಸ್ಕೊಳ್ಳೋದಿಕ್ಕಾಗಲ್ಲ ರಾಹುಲ್, ಬೇಗ ಇಮಿಡಿಯೇಟ್ಲಿ ನಾವು ಸ್ವಪ್ನನ ಮನೆಯಿಂದ ಕಳಿಸ್ಬೇಕು ಅಂತ ಅವರು ಸ್ಕೆಚ್ ಹಾಕೊಂಡ್ ನಿಂತಿರ್ತಾರೆ. ಇನ್ ಈ ಕಡೆ ಕಲ್ಯಾಣ್ ನೋಡಿದ್ರೆ ಅಪ್ಪುಗೆ ಹೇಗಾದ್ರೂ ಸಹಾಯ ಮಾಡ್ಬೇಕು ಅಂತ ಅವನು ಅವನ್ ಪ್ರಯತ್ನದಲ್ಲಿ ಅವನಿದ್ದಾನೆ. ಈ ಕಡೆ ನೋಡಿದ್ರೆ ರಾಜ್ ಆಫೀಸಿಗೆ ಬಂದು ಶ್ರುತಿ ಜೊತೆ ಮಾತಾಡ್ತಾ ಇರ್ತಾನೆ. ಆಗ ಆ ಡಿಸೈನರ್ ನೇಮ್ ಏನಂದೆ, ಅವ್ರ ಹತ್ರ ನಾನು ಮಾತಾಡ್ಬೇಕಲ್ವಾ ನಾನು ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಹೌದಾ ಸರ್, ಈಗ ಆಗಲ್ಲ ಸರ್, ಅವ್ರ ಮನೇಲಿ ಅವ್ರ ಹಸ್ಬೆಂಡ್ ಎಲ್ಲ ಇರ್ತಾರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಪರವಾಗಿಲ್ಲ ಕೊಡು, ನಾನು ಮಾತಾಡ್ತೀನಿ ಅಂತ ರಾಜ್ ಇಮಿಡಿಯೇಟ್ಲಿ ಶ್ರುತಿ ಕೈಯಿಂದ ಫೋನ್ ಮಾಡ್ಸೋ ಫೋನ್ ಮಾಡ್ಸಕ್ಕೆ ಹೋಗ್ತಾ ಇರ್ತಾನೆ. ನೋಡಿದ್ರೆ ಅಲ್ಲಿ ಶ್ರುತಿ ಕಾವ್ಯ ಮ್ಯಾಮ್ ಅನ್ನ ಇರೋ ಜಾಗದಲ್ಲಿ ಶಿರೀಷ ಅಂತ ಸೇವ್ ಮಾಡಿ ಅವಳಿಗೆ ಕಾಲ್ ಮಾಡ್ತಾಳೆ. ಇಮಿಡಿಯೇಟ್ಲಿ ಕಾವ್ಯ, ಹಲೋ ಶಿರೀಷ, ನಮ್ ಸರ್ ನಿಮ್ಮ ಹತ್ರ ನಿನ್ನ ಹತ್ರ ಮಾತಾಡ್ತಾರಂತೆ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಹಾ ಈಗ ಹೌದಾ ಅಂತ ಎಲ್ಲ ಕೇಳ್ತಾ ಇರ್ತಾನೆ. ಆಗ ಇಮಿಡಿಯೇಟ್ಲಿ ರಾಜ್ ಕೈ ಕೊಟ್ಟಿ ಮಾತಾಡಿ ಸರ್ ಅಂತ ಕೊಡ್ತಾಳೆ. ಆದ್ರೆ ರಾಜ್ ಮಾತಾಡ್ತಾ ಇರ್ತಾನೆ. ಕಾವ್ಯ ಅಯ್ಯೋ ಏನಪ್ಪ ಮಾಡೋದು, ಇವ್ರಿಗೆ ನನ್ ವಾಯ್ಸ್ ಕಂಡಿಡ್ದು ಬಿಡ್ತಾರಲ್ಲ ಅಂತ ಅವಳು ಗೊತ್ತಾಗ್ದೇ ಇರೋ ವಾಯ್ಸ್ ಅಲ್ಲಿ ಮಾತಾಡ್ತಾ ಇರ್ತಾಳೆ. ರಾಜ್ಗೆ ಗೊತ್ತಾ ರಾಜ್ಗೆ ಈ ಕಳಾವತಿಗೆ ಏನೇನ್ ಟ್ಯಾಲೆಂಟ್ ಇದೆ, ವಾಯ್ಸ್ ಬೇರೆ ಚೇಂಜ್ ಮಾಡಿ ಮಾತಾಡ್ತಿದ್ದಾಳೆ ಅಂತ ಅನ್ಕೋತಾ ಇರ್ತಾನೆ. ಆಗ ಅವಳನ್ನ ಅಪ್ರಿಶಿಯೇಟ್ ಮಾಡೋ ತರಾನೇ ಮಾಡ್ತಾ ಅವ್ರ ಹೆಂಡ್ತಿನ ಡಿಸ್ಕರೇಜ್ ಮಾಡ್ತಾ ಇರ್ತಾನೆ. ನನ್ನ ಹೆಂಡ್ತಿನೂ ಇದ್ದಾಳೆ, ಬರೀ ಆ ಅಡ್ಗೆ ಮಾಡು ಅಂದ್ರೆ ಮಾಡ್ತಾ ಇರ್ತಾಳೆ, ಆ ಮನೆ ಮುಂದೆ ರಂಗೋಲಿ ಹಾಕೋ ಅಂದ್ರೆ ಹಾಕ್ತಾಳೆ, ಅವಳಿಗಂತೂ ನಿಮ್ ತರ ಕಲೆನೇ ಇಲ್ಲ ಅಂತ ಅವಳನ್ನ ಡಿಸ್ಕರೇಜ್ ಮಾಡ್ತಾ ಇರ್ತಾನೆ. ಆದ್ರೆ ಅವಳಿಗೆ ತುಂಬಾ ಕೋಪ ಬಂದು, ಹಾ ಈ ತರ ನೀವು ಮಾತಾಡೋದ್ ಸರಿನಾ, ನನ್ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತೆಲ್ಲ ಹೇಳಿ ಅವಳೆ ಅಯ್ಯೋ ನಾನು ಏನ್ ಮಾತಾಡ್ತಿದ್ದೀನಿ ಅಂತ ಅವಳೆ ರಿಯಲೈಸ್ ಆಗಿ ಮತ್ತೆ ಹಳೆ ವಾಯ್ಸ್ ತ ಮತ್ತೆ ಶಿರೀಷ ವಾಯ್ಸ್ ತರಾನೇ ಮಾತಾಡ್ತಾ ಇರ್ತಾನೆ. ಅವನಿಗೆ ಗೊತ್ತಾಗುತ್ತೆ ಕಾವ್ಯನ್ ಕೋಪ ಬಂದು ಈ ತರ ಮಾತಾಡ್ತಿದ್ದಾಳೆ ಅಂತ. ಅಲ್ಲ ಸರ್, ನೀವು ನಿಮ್ ಹೆಂಡತಿ ಬಗ್ಗೆ ನನ್ನ ಹತ್ರ ಮಾತಾಡತ್ತಾ ಇರೋದ್ ತಪ್ಪಲ್ವಾ, ಯಾರೇ ಆದ್ರೂ ಒಂದ್ ಹೆಂಗ್ಸಿನ ಬಗ್ಗೆ ಇನ್ನೊಬ್ರ ಹೆಂಗ್ಸಿಗೆ ಹೇಳ್ಬಾರ್ದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹೌದಾ, ನಮ್ ಗಂಡನೂ ಇದಾರೆ, ಏನ್ ಮಾಡೋಣ, ಅವರು ಪರ್ಫೆಕ್ಟ್ ಪರ್ಫೆಕ್ಟ್ ಅನ್ಕೊಂಡೆ ಡಿಫೆಕ್ಟ್ ಆಗೋಗಿದ್ದಾರೆ, ಅವರಿಗೆ ನಾನು ಏನೇ ಕೆಲ್ಸ ಮಾಡಿದ್ರು ಅವ್ರಿಗೆ ಮೆಚ್ಚುಗೆ ಅನ್ನೋದೇ ಇಲ್ಲ, ಏನ್ ಮಾಡಿದ್ರು ನೀನ್ ಚೆನ್ನಾಗ್ ಮಾಡಿಲ್ಲ, ಅದ್ ಮಾಡಿಲ್ಲ, ಅನ್ನದಲ್ಲಿ ಉಪ್ಪಿಲ್ಲ, ಸಾಂಬಾರಲ್ಲಿ ಸಪ್ಪೆ ಎಲ್ಲ ನನ್ ಮೇಲೆ ಎತ್ತಿ ಎತ್ತಿ ತೋರಿಸ್ತಾ ಇರ್ತಾರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಅವನಿಗೆ ಕೋಪ ಬಂದು, ನೀವೀಗ ಈ ತರ ಹೇಳ್ತೀರಾ ತಪ್ಪಲ್ವಾ, ನನ್ ಬಗ್ಗೆ ನಿಮ್ ಗಂಡಸ್ರ ಬಗ್ಗೆ ನನ್ನ ಹತ್ರ ನಿಮ್ ಗಂಡನ್ ಬಗ್ಗೆ ಹೇಳ್ತಾ ಇದ್ದೀರಲ್ಲ ಅಂತ ಎಲ್ಲ ಹೇಳಿ ಅವನು ಸರಿ ಸರ್, ನನಗ್ ಮನೇಲಿ ಕೆಲ್ಸ ಇದೆ, ನಾನು ಈ ತರ ಗಂಡಸ್ರ ಜೊತೆ ಮಾತಾಡ್ತೀನಿ ಅಂತ ಗೊತ್ತಾದ್ರೆ ಅವರಿಗೆ ತುಂಬಾ ಬೇಜಾರಾಗುತ್ತೆ, ಕೋಪ ಬರುತ್ತೆ ಅವ್ರಿಗೆ ಅಂತೆಲ್ಲ ಹೇಳಿ ಕಟ್ ಮಾಡ್ಬಿಡ್ತಾಳೆ. ಈ ಕಡೆ ರಾಜ್ ನೋಡಿದ್ರೆ ಏನಾದ್ರೂ ಮಾಡಿ ನಾನು ಕಾವ್ಯನ ರೆಡ್ ಹ್ಯಾಂಡೆಡ್ ಆಗಿ ತಗ್ಲಾಕ್ ಹಿಡ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಇನ್ನ ಸ್ವಪ್ನ ಡಯಟ್ ಅನ್ನೋ ಪ್ಲಾನಲ್ಲಿ ಮುಳುಗೋಗಿ ಅವಳಿಗೆ ಸುಸ್ತಾಗ್ತಾ ಇದೆ ತುಂಬಾ. ಈ ಕಡೆ ಕಾವ್ಯ ಅಡ್ಗೆ ಮಾಡ್ತಾ ಇರ್ತಾಳೆ. ಆ ಅಡ್ಗೆಗೆ ಎಲ್ಲಿ ನಾನು ಟೆಂಪ್ಟ್ ಆಗ್ಬಿಡ್ತೀನೋ, ಮತ್ತೆ ಹೊಟ್ಟೆ ಹಸ್ದಿ ತಿಂದ್ಬಿಡ್ತೀನೋ ಅಂತ ಯೋಚನೆ ಮಾಡಿ ಹೊರಡ್ಬೇಕಾದ್ರೆ ಅವಳಿಗೆ ತಲೆ ಸುತ್ತ ಬಂದು ಬಿದ್ದೋಗ್ಬಿಡ್ತಾಳೆ. ಆಗ ಮನೆ ಮಂದಿಯವರೆಲ್ಲರೂ ಬಂದು ಅಯ್ಯೋ ಸ್ವಪ್ನ ಏನಾಯ್ತು ಅಂತೆಲ್ಲ ಗಾಬರಿಯಿಂದ ಎದ್ ಗಾಬರಿಯಿಂದ ನೋಡ್ತಾ ಇರ್ತಾರೆ. ನೋಡಿದ್ರೆ ಅವಳಿಗೆ ಕಾವ್ಯ ಕಾವ್ಯಂಗ್ ತುಂಬಾ ಟೆನ್ಷನ್ ಆಗೋಗುತ್ತೆ, ಅಯ್ಯೋ ಮತ್ತೆ ಏನಾಯ್ತು ಅಕ್ಕನ್ಗೆ ಅಂತ. ಇಮಿಡಿಯೇಟ್ಲಿ ಡಾಕ್ಟರ್ ಅವ್ರು ಬಂದು ಚೆಕಪ್ ಎಲ್ಲ ಮಾಡ್ತಾರೆ. ಚೆಕಪ್ ಮಾಡಿದಾಗ ಈಗಿನ ಕಾಲದ ಮಕ್ಳಿಗೆ ಊಟ ಯಾವ್ ತಿನ್ಬೇಕು ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಿಲ್ಲ. ಈಗ ಡಯಟ್ ಡಯಟ್ ಅನ್ಕೊಂಡೆ ಈ ತರ ಅವ್ರ ಮೈಯಲ್ಲಿ ಶಕ್ತಿ ಇಲ್ದಿರಂಗ್ ಆಗೋಗಿದೆ, ಇವ್ರಿಗೂ ಸಹ ಈಗ ಹಾಗೆ ಆಗಿದೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಕೊಟ್ಟಿರೋ ಡಿಸ್ಕ್ರಿಪ್ಷನ್ನ ಕಾವ್ಯ ಇಸ್ಕೊಂಡು ನಾನ್ ನೋಡ್ಕೊಂತೀನಿ ಮೇಡಮ್ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಸ್ವಪ್ನ ಹೇಳ್ತಾಳೆ, ಯಾಕ್ ಸ್ವಪ್ನ ಊಟ ಮಾಡಿಲ್ವಾ ನೀನು ಅಂತ ಅಪರ್ಣ ಕೇಳ್ತಾಳೆ. ಇಲ್ಲ ಅತ್ತೆ ಮಾಡಿಲ್ಲ, ಈ ಕಾವ್ಯ ನನಗೇನಾದ್ರೂ ಮಾಡ್ಕೊಟ್ರೆ ಅಲ್ವಾ ತಿನ್ನೋದಿಕ್ಕೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹಾ ಅಕ್ಕ ನಾನ್ ಅಡ್ಗೆ ಎಲ್ಲ ಮಾಡದ್ನಲ್ಲ, ನೀನ್ ಯಾಕ್ ತಿಂದಿಲ್ಲ ಅಂತ ಕೇಳ್ತಾ ಇರ್ತಾಳೆ. ಅದೇ ಟೈಮಲ್ಲಿ ರಾಜ್ ಬಂದಿ ಅವ್ರು ಮಾತಾಡ್ತಾ ಇರೋದ್ನ ಕೇಳಿಸ್ಕೊಂತಾ ಇರ್ತಾನೆ. ಅಲ್ಲ ಅಕ್ಕ ನೀನ್ ಹೇಳ್ದಂಗೆ ಜೀರಾ ರೈಸ್ ಮಾಡ್ಕೊಟ್ಟೆ ಅಲ್ವಾ, ತಿನ್ಬೇಕು ತಾನೆ ಅಂತೆಲ್ಲ ಹೇಳ್ತಾ ಇರ್ತೆ. ಯಾವಾಗ ಮಾಡಿದ್ಯಾ ನೀನ್, ಯಾವಾಗೂ ಮಾಡೇ ಇಲ್ಲ ಅಂತೆಲ್ಲ ಹೇಳಿ ಅವಳ ಹತ್ರ ವಾದ ಮಾಡ್ತಾ ಇರ್ತಾಳೆ. ಆಗ ರಾಜ್ ಕೋಪ ಬಂದಿ ಅವಳ ಜೊತೆ ಮಾತಾಡ್ತಾ ಇರ್ತಾನೆ ಕಾವ್ಯನ್ ಜೊತೆ. ಆಗ ಧಾನ್ಯಲಕ್ಷ್ಮಿ ಬಂದಿ ಎಲ್ಲ ಸುಳ್ಳು, ಕಾವ್ಯ ಎಲ್ಲ ಅಡ್ಗೆ ಮಾಡಿದಾಳೆ ಅವಳಿಗೋಸ್ಕರ ಅಂತ, ಅವಳೇ ತಿಂದಿರ ಇದ್ದಾಳೆ ಅಂತ ಎಲ್ಲ ಆ ಮಾಡಿರೋ ಅಡ್ಗೆನ ತಂದ್ ತೋರಿಸ್ತಾ ಇರ್ತಾಳೆ. ಅಪರ್ಣಗೂ ತುಂಬಾ ಶಾಕ್ ಆಗಿರುತ್ತೆ. ಆಗ ರಾಜ್ ಹೇಳ್ತಾನೆ, ನಿನಿಗೋಸ್ಕರ ಮಾಡಿದಾಳೆ ಅಲ್ವಾ ಸ್ವಪ್ನ, ನೀನ್ ಯಾಕೆ ತಿಂದಿಲ್ಲ ಅಂತ ಕೇಳ್ತಾ ಇರ್ತಾನೆ. ಆಗ ಮಾಡಿದಾಳೆ ಅಲ್ವಾ, ನೀನ್ ಯಾಕೆ ತಿಂದಿಲ್ಲ ಅಂತ ಕೇಳ್ತಾ ಇರ್ತಾನೆ. ಅಲ್ಲ ನೀನ್ ಈ ತರ ಅವಳ ಮೇಲೆ ಅಪವಾದ ಹೊರ್ಸೋದು ತಪ್ಪು ಅಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾರೆ. ಈ ಕಡೆ ಧಾನ್ಯಲಕ್ಷ್ಮಿ ನೋಡಿದ್ರೆ ಎಲ್ಲಾ ಜಾಗ್ರತೆನ ಅವ್ರ ಅತ್ತೆ ನೋಡ್ಕೋಬೇಕು, ಯಾಕೆ ಅವ್ರ ಅತ್ತೆ ಏನ್ ಮಾಡ್ತಿರ್ತಾರೆ ಅಂತ ಧಾನ್ಯಲಕ್ಷ್ಮಿ ಹೇಳ್ತಾಳೆ. ಏನೀಗ ನನ್ ಮೇಲ್ ಬರ್ತಾ ಇದ್ದೀರಾ ನೀವು, ನಿಮ್ದು ನೀವ್ ಎಷ್ಟಿದ್ಯೋ ಅದ್ ನೋಡ್ಕೊಳ್ಳಿ, ಏನ್ ನಾನು ಪದೇ ಪದೇ ಅವಳ ಹಿಂದೆ ಸುತ್ತಾಡ್ಲಿಕ್ಕಾಗುತ್ತಾ ಅಂತ ಹೇಳ್ತಾ ಇರ್ತಾಳೆ ರುದ್ರಾಣಿ. ಈ ಕಡೆ ನೋಡಿದ್ರೆ ಮನೆ ಮಂದಿಯವರೆಲ್ಲ ನೀನು ಈ ತರ ಕಾವ್ಯ ಮೇಲೆ ಅಪವಾದ ಹೊರ್ಸೋದು ತಪ್ಪು, ಯಾರನ್ನೇ ಕೇಳಿದ್ರು ಪರವಾಗಿಲ್ಲ, ಈ ಈ ಮನೇಲಿ ಎಲ್ಲಾರ್ಗೂ ಅವಳು ಏನು ಅಂತ ಗೊತ್ತಿದೆ, ಯಾರೇ ಎಂತಕ್ಕೆ ನಮ್ಮ ಅಜ್ಜಿನೇ ಕೇಳಿ ಅವಳು ಹೇಗೆ ಏನು ಎತ್ತ ಅಂತ ನೋಡ್ಕೊಂತಾಳೆ, ನೀನ್ ಈ ತರ ಅವಳ ಮೇಲೆ ಅಪವಾದ ಹೊರ್ಸೋದು ತುಂಬಾ ತಪ್ಪು, ಹೊಡ ಹುಟ್ಟಿದವಳ ಮೇಲೆ ನೀನ್ ಈ ತರ ಹೇಳ್ತಿದ್ಯಾ ಅಂತ ಅವ್ನ್ ಕೋಪ ಮಾಡ್ಕೊಂಡ್ ಹೊಂಟೋಗ್ತಾನೆ. ಈ ಕಡೆ ನೋಡಿದ್ರೆ ಕಾವ್ಯಂಗೆ ಅಯ್ ಈ ಕಡೆ ಕಾವ್ಯನ್ಗೆ ನನ್ ಗಂಡ ನನ್ ಪರವಾಗಿ ಮಾತಾಡ್ತಿದಾನಂತ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಇನ್ ಈ ಕಡೆ ನೈಟ್ ಆಗುತ್ತೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನು ನೈಟ್ ಮನೆ ಮಂದಿಯವರೆಲ್ಲರೂ ಸೇರಿ ಊಟಕ್ಕೆ ಕುರಿ ಕೂರ್ತಿರ್ತಾರೆ. ನೋಡಿದ್ರೆ ಮನೆ ಮಂದಿಯವರೆಲ್ಲರೂ ಅವ್ರ ಕೈಲಿ ಅವ್ರವ್ರ ಫೋನ್ಗಳು ಇಟ್ಕೊಂಡಿರ್ತಾರೆ. ಈ ಕಡೆ ಕಾವ್ಯ ಊಟ ಬಡಿಸ್ತಾ ಇರೋದು ಸಹ ಯಾರಿಗೂ ಕಣ್ಣಿಗೆ ಕಾಣಿಸ್ದಿರೋ ಅಷ್ಟು ಮುಳ್ಗ್ ಫೋನಲ್ಲಿ ಮುಳ್ಗೋಗಿರ್ತಾರೆ. ಆಗ ಅವ್ರ ಅಜ್ಜಿ ಬಂದು, ಇದು ಈ ಜನ್ರೇಷನ್ ಹುಡ್ಗರ್ಗೆ ಏನಂತ ಹೇಳೋದು, ಈ ಊಟದಲ್ಲೂ ನೀವು ಫೋನ್ಗಳು ಇಟ್ಕೊಳ್ಳೋದೇನಾ ನಿಮ್ ಕೆಲ್ಸ ಅಂತ ಬೈತಾ ಇರ್ತಾರೆ. ಆಗ ಅವ್ರ ಅಜ್ಜಿ ಹೇಳೋ ತರ ಎಲ್ಲ ಈ ಫೋನ್ ಇನ್ಮೇಲೆ ಊಟಕ್ ಬರ್ಬೇಕಾದ್ರೆ ಫೋನ್ಗಳನ್ನೆಲ್ಲ ತರಾಗಿಲ್ಲ ಅಂತ ಸ್ಟ್ರಿಕ್ಟ್ ಆಗಿ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಆಗ ಕಾವ್ಯ ನೋಡಿ, ಅಜ್ಜಿ ನೀವು ಒಳ್ಳೆ ಕೆಲ್ಸ ಮಾಡಿದ್ರಿ, ಈಗ ಇದೊಂದು ಹೊತ್ತಲ್ಲೇ ನಾವು ಎಷ್ಟು ಜನ ನಾವು ಹೊಂದಾಣಿಕೆಯಾಗಿ ಇರ್ತೀವಿ ಅನ್ನೋದನ್ನ ನಮಗ್ ಗೊತ್ತಾಗುತ್ತೆ ಅಂತ ಅವ್ರ ಅಜ್ಜಿಗೆ ಹೇಳ್ತಾ ಇರ್ತಾರೆ. ಇನ್ ಈ ಕಡೆ ಕನಕ ಮತ್ತೆ ಅವ್ರ ಯಜಮಾನ್ರು ಅಪ್ಪುಗೋಸ್ಕರ ಕಾಯ್ತಾ ಇರ್ತಾರೆ, ಏನು ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ ಅಂತ. ಆಗ ಅಪ್ಪು, ಅಮ್ಮ ಇವತ್ತೆರಡ್ ಸಾವಿರ ರೂಪಾಯಿ ಆಗಿದೆ ತಗೋ, ಇದು ದೊಡ್ಡಮ್ಮ ಚೆಕಪ್ಗೆ ಇಟ್ಕೋ, ಇದು ಇನ್ನ ಎಂಟ್ ಸಾವಿರ ನಾನ್ ನಾಳೆ ತಂದ್ಕೊಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನನಗೆ ತುಂಬಾ ಖುಷಿ ಆಗ್ತಿದೆ ಅಪ್ಪು, ನೀನ್ ಈ ತರ ನಮಿಗೋಸ್ಕರ ಕಷ್ಟ ಪಡ್ತಾ ಇದ್ಯಾ, ಆದ್ರೆ ನೀನ್ ಏನೋ ಅನ್ಕೊಂಡಿದ್ದೆ, ನೀನ್ ನಮಿಗೋಸ್ಕರ ಕಷ್ಟ ಪಡ್ತಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಅವ್ರಪ್ಪ ಹೇಳ್ತಾರೆ, ನಿನಗಂತೂ ನಾನು ಏನೂ ಮಾಡಿಲ್ಲ, ನೀನೇ ನಮ್ಗೀಗ ಆಧಾರ ಅಂತ ಅವ್ರಪ್ಪ ಹೇಳಿ, ಅಪ್ಪ ಈಗ ಇರೋದು ಮೂರ್ ಇರೋ ಅಷ್ಟ್ ದಿವಸ ಬಿಂದಾಸಾಗಿರ್ಬೇಕಪ್ಪ, ಅದು ಇದು ಅಂತ ಯೋಚನೆ ಮಾಡಕ್ ಹೋಗ್ಬಾರ್ದು, ನಡೀರಿ ಈಗ ಊಟ ಮಾಡೋಣ ಅಂತ ಅವ್ರು ಅಲ್ಲಿಂದ ಹೊರಡ್ತಾರೆ. ಇನ್ನೀ ಕಡೆ ಕಾವ್ಯ ರಾಜ್ ಮಲ್ಗಿದಾನ ಇಲ್ವಾ ಅಂತ ಚೆಕ್ ಮಾಡ್ತಾ ಇರ್ತಾಳೆ. ನೋಡಿದ್ರೆ ಅವನು ಮಲ್ಗಿರೋದಿಲ್ಲ, ಅವಳು ಮಾಡೋ ಆಕ್ಟಿವಿಟೀಸ್ನೆಲ್ಲ ಹಾಗೆ ಕದ್ದಿ ಮುಚ್ಚಿ ನೋಡ್ತಾ ಇರ್ತಾನೆ. ಅವಳನ್ನ ಎಬ್ಸಿ ಅವನ್ನ ಎಬ್ಸೋದಕ್ಕೂ ನೋಡ್ತಾಳೆ, ಏನಾದ್ರೂ ಎದ್ದಿದಾರ ಇವ್ರು ಅಂತ ಚೆಕ್ ಮಾಡ್ತಾ ಇರ್ತಾಳೆ. ನೋಡಿದ್ರೆ ಅವನು ಹಾಗೆ ಮಲ್ಕೊಂಡು ನಾಟಕ ಆಡ್ತಾ ಇರ್ತಾನೆ, ಏನೋ ಹೇಗೋ ಮಲ್ಕೊಂಡಿದ್ದಾರೆ ಅಂತ ಅವಳು ಇನ್ನು ಅವಳ ಕೆಲ್ಸನ ಆರಂಭ ಮಾಡ್ಕೊಳ್ಳೋದಿಕ್ಕೆ ಹೊರಟಿರ್ತಾಳೆ. ಸರಿ ಅಂತ ಸ್ಕೆಚ್ ಹಾಕೋದಿಕ್ಕೆ ಹೋಗಿ ಕೂತಿ ಸ್ಕೆಚ್ ಹಾಕ್ತಾ ಇರ್ತಾಳೆ. ಇನ್ ಈ ಕಡೆ ಏನಾದ್ರೂ ಮಾಡಿ ನಾನು ಇವತ್ ಕಂಡು ಹಿಡಿಲೇಬೇಕು ಅಂತ ರಾಜ್ ಪಣ ತೊಟ್ಟಿ ನಿಂತ್ಬಿಟ್ಟು ಹೊರಡ್ತಾ ಇರ್ತಾನೆ, ನೋಡೋಣ ಎಲ್ಲಿದ್ದಾಳೆ ಇವಳು ಅಂತ. ಹೋಗ್ತಾ ಹೋಗ್ತಾ ಹಾಗೆ ಕಾಣಿಸ್ತಾಳೆ ಕಾವ್ಯ, ಏನ್ ಮಾಡ್ತಿದ್ದಾಳೆ ಅಂತ. ರಾಜ್ ಕಣ್ಗೆ ಕಾವ್ಯ ಕಾಣಿಸೇ ಬಿಡ್ತಾಳೆ. ನೋಡಿದ್ರೆ ಅವಳು ಸ್ಕೆಚ್ ಹಾಕ್ತಾ ಇರೋದ್ನ ಅವನು ಅವನ್ ಹಿಂಭಾಗ್ ಅವಳ ಹಿಂಭಾಗದಲ್ಲೇ ನಿಂತಿ ನೋಡ್ತಾ ಇರ್ತಾನೆ, ಯಾವ್ಯಾವ ತರ ಸ್ಕೆಚ್ ಹಾಕ್ತಾಳೆ ಅಂತ. ಅವಳಿಗೆ ಎರೇಸರು ರಾ ಅವಳಿಗೆ ಬೇಕಾಗಿರೋ ಸಾಮಗ್ರಿನೆಲ್ಲ ಅವನಾಗ ಅವನೇ ಕೈಯಿಂದ ಕೊಡ್ತಾ ಇರ್ತಾನೆ. ನೋಡಿದ್ರೆ ಏನಿದು, ನಾನು ಏನು ಕೇಳ್ತಾನೆ ಇಲ್ಲ, ಅದಾಗ ಅದೇ ಹೇಗ್ ಬರ್ತಿದೆ ಅಂತ ಅವಳು ಶಾಕ್ ಆಗಿ ಎದ್ ನೋಡ್ತಾಳೆ. ಹಾಕು ಹಾಕು ಸ್ಕೆಚ್ ತುಂಬಾನೇ ಚೆನ್ನಾಗ್ ಆಗ್ತಿದ್ಯಾ ಶಿರೀಷ ಅಂತ ಹೇಳ್ತಾನೆ. ರೀ ಯಾವಾಗ್ರೀ ಬಂದ್ರಿ ನೀವು ಅಂತ ಕಾವ್ಯ ಕೇಳ್ತಾಳೆ. ನೀನು ಯಾವಾಗ ಸ್ಕೆಚ್ ಹಾಕಕ್ ಆರಂಭ ಮಾಡ್ದೋ ಅವಾಗೆ ಬಂದೆ. ಏನ್ ನಾಟಕ ಆಡ್ತೀಯಲ್ಲ ನೀನು, ನೀನೇ ಆಗ್ತಿರೋದು ಡಿಸೈನು, ಮತ್ತೆ ನಮ್ಮ ಹತ್ರ ಯಾರೋ ಶಿರೀಷ ಅನ್ನೋ ತರ ಹೆಸ್ರನ್ನ ತೋರಿಸ್ತಿದ್ಯಾ ಅಂತ ಹೇಳ್ತಾ ಇರ್ತಾರೆ. ಈ ತರ ನೀನ್ ಮಾಡ್ತಾ ಇರೋ ತಪ್ಪು ತಾನೆ ಅಂತ ಕಾವ್ಯನ್ಗೆ ರಾಜ್ ಬೈತಾ ಇರ್ತಾನೆ. ನನಗೆ ಡಿಸೈನ್ ಹಾಕೊಡ್ತಿರೋ ಡಿಸೈನರ್ ಕಾವ್ಯನೇ ಅನ್ನೋ ವಿಚಾರ ಮನೇಲಿ ತಿಳಿಸ್ತಾನ. ಈ ಕಡೆ ನೋಡಿದ್ರೆ ಅಪ್ಪುಗೆ ನಾನು ಹೇಗಾದ್ರೂ ಸಹಾಯ ಮಾಡ್ಬೇಕು ಅಂತ ಕಲ್ಯಾಣ್ ತುದಿಗಾಲಲ್ಲಿ ನಿಂತಿದ್ದಾನೆ.
ಅಪ್ಪುಗೆ
ಸಹಾಯ ಮಾಡ್ತಾನ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.